ಇವಾಗ ನಾವೆಲ್ಲ ಹೋಗ್ತಾ ಇದೀವಿ ಕುಷ್ಕ? ಜಕ್ಕಲ
ಮಣ್ಣು.
ಏನೋ ಮಣ್ಣ. ಊರವ್ರು ನೋಡಿದ್ರೆ ಕಮೆಂಟ್ ಅಲ್ವಾ ಅಡಿತಾರ ನಿನ್ಗೆ. ಜಕ್ಕಲ ಮಗಡು ಮಡಗು, ಜಕ್ಕಲ ಮಡಗು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ನಿಮಗೆ ಗೊತ್ತಿಲ್ಲ ಫಸ್ಟ್.
ನೋಡ್ಕೊಂಡು ಓಡ್ಸು, ನಾನ್ ಕ್ಯಾರಿ ಮಾಡಲ್ಲ ಆಮೇಲೆ.
ವಾಯ್ಸ್ ಎಲ್ಲ ಮ್ಯೂಟ್ ಮಾಡ್ತೀರಾ ತಾನೆ?
ಇದೆಲ್ಲ ಮ್ಯೂಟ್. ಹಾ, ಇದನ್ನ ಹಾಕ್ಬಿಟ್ರೆ ಅಪ್ಪ ನೀನ್ ನಾಳೆನೆ ಬಾರಪ್ಪ ಸರಿಗಮಪ್ಪಗೆ ಅಂತಾರೆ.
ನೀನ್ ಈ ಹಾಡ್ನ ಹಾಡಿ ಹಾಡಿ ನಮ್ಮಪ್ಪ ಕೇಳಾರ್ ಸಂಕಟಕ್ಕೆ ದೇಶಾಂತರ ಹೋದನು ವಾಪಸ್ ಬರ್ಲೇ.
ಫುಲ್ ಕಾಡೋಣು, ಪ್ರಾಣಿ ಗಿಣಿ ಬಂದ್ರೆ ಹೇಳಿದೀನಿ, ಗಾಬರಿ ಅಂತೂ ಬೀಳ್ಬೇಡ ಆಯ್ತಾ?
ಮಾಮ, ಮನುಷ್ಯರು ಇಲ್ಲೆಲ್ಲ ಓಡಾಡ್ತಿದ್ದಾರೆ.
ಹಾ, ಅವ್ರ ಸುತ್ತ ನೋಡಲ್ಲಿ ಎಷ್ಟು ಕಾವಲ್ಗಾರವ್ರೆ.
ಯಾರು ಇವರೆಲ್ಲ?
ಹ್ಮ್ ನಡಿ.
ಅಮ್ಮ, ಯಾಕ್ ಮಾಮ ಅಷ್ಟ್ ಜೋರಾಗಿ ಹೇಳ್ತೀರಾ? ನಿಧಾನ.
ಅನು, ಅದು ಹಂಗಲ್ಲ, ನೀನ್ ಬ್ರೇಕ್ ಹಿಡಿದು ಬಿಟ್ರೆ ಹಿಡ್ದೇ ಬಿಡ್ತೀಯ ಹಂಗೆ ಒಂದೊಂದ್ ಕಿಚ್ಕ ಅಂತ.
ಓ ಹೆಣ್ಮಗು ಹೆಣ್ಮಗು ಓ.
ಆಯ್ತ್, ನಿಧಾನಕ್ಕೆ ಹೇಳಿ. ನಂಗ್ ಸುಮ್ ಸುಮ್ನೆ ವಾಯ್ಸ್ ರೈಸ್ ಮಾಡಿದ್ರೆ ನಂಗೆ ಆಗಲ್ಲ, ಒಂಥರ ಆಗುತ್ತೆ. ಆಮೇಲೆ ನಂಗ್ ಮೂಡೆಲ್ಲ ಹಾಳಾಗುತ್ತೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಓ ರಿಯಲಿ? ಹಂಗಾರೆ ಈ ಜೋಡಿ ಯಾಕೆ ಬಿಡಲ್ಲ ಬಿಡುತ್ತು ನೀರಲ್ಲಿ ಆಡಕ್ಕೆ.
ನಾನು ಆಡೋದೇ ಇಲ್ಲ ಆಮೇಲೆ.
Serious ಆಗಿ?
ಬರೋದೇ ಇಲ್ಲ, ಬೈಕ್ ಹತ್ರನೇ ಇರ್ತೀನಿ, ನೀವು ಹೋಗ್ ಬನ್ನಿ ಅಂತ.
ಆಯ್ತು ನಡಿ.
ನನಗ್ ಭಯ.
ಈ ಕಡೆ ಈ ಕಡೆ ಈ ಕಡೆ.
ಅಲ್ಲಿಂದ ಯಾರು ಬರ್ತಾ ಇಲ್ಲ.
ಯಾರು ಬರ್ತಾ ಇಲ್ಲ ನಡಿ.
ಹ್ಮ್, ರೋಡೆಲ್ಲ ನಂದೆ, ರೋಡೆಲ್ಲ ನಂದೆ. ಈಗ ಏನ್ ಮಾಡ್ಬೇಕು?
ಚಲೋ ಚಲೋ.
ಸ್ಟ್ರೈಟ್ ಒಂದೇ ರೋಡ.
ರೈಟ್ ಒಂದೇ ರೋಡೇ ಇರೋದು.
ಮಮ್ಮ ನೋಡಿ ಮಮ್ಮ.
ಹಿಂದೆ ಗಾಡಿ ಬರ್ತೈತೆ.
ಈಗ ಹೆಂಗೆ?
ಸ್ಟ್ರೈಟ್ ಒಂದೇ ರೋಡು, ಸುಮ್ನೆ ಆಕ್ಸಿಲೇಟರ್ ಕೊಡ್ಬೇಡ.
ಸುಮ್ನೆ ಬಿಡ್ತೀನಿ ನಾನು, ಭಯಾನೇ ಆಯ್ತೈತ್ ನಂಗೆ.
ಏಯ್ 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 ಏಯ್.
ಆಯ್ತು.
ಹಾ ಸ್ಲೋ ಅಮ್ಮ, ಏನಾರ ಗತ್ತಿ ಗಿತ್ತಿ ನಿಂಬೆಹಣ್ಣು ಮಾಡ್ಬಿಟ್ಟಿ ಆಮೇಲೆ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಆ ಕಡೆ ಅಲ್ಲಿ ಜಾಗ ಇತ್ತು ತಾನೇ.
ಇಲ್ಲ ಮಮ್ಮ, ನಾನು ಹಿಂಗೆ ಹೋಗ್ಬೇಕು.
ಓ ಹೆಣ್ಮಗು ಹೆಣ್ಮಗು ಓ.
ನೋಡಿದ್ರ ನನ್ನ ಗಾಡಿ ಓಡ್ಸೋಕ್ ಬಿಟ್ಟು ನೀವು ಮಾತ್ರ ಮಸ್ತ್ ಮಜಾ ಮಾಡ್ತಿದ್ರ ಎಲ್ಲ ನೋಡ್ಕೊಂಡು. ನಾನು ಈ ರೋಡೇ ನೋಡ್ಬೇಕು.
ಅದಕ್ಕೆ ಹೇಳಿದ್ದು ಹಿಂದೆಗಡೆ ಕೂತ್ಕೊ ಅಂತ.
ಯಾವ ಇವು ಇವೆಲ್ಲ?
ಇವತ್ತೇ ಎಡಿಟ್ ಮಾಡಾಕ್ಬಿಡೋದಾ?
ಯಾವತ್ತಾದ್ರೂ ಮಾಡಾಕಿ ನನ್ ವಾಯ್ಸ್ ಎಲ್ಲಾನು ಮ್ಯೂಟ್ ಮಾಡ್ಕೊಳ್ಳಿ.
ಅಲ್ಟಿ.
ನಿನ್ ವಾಯ್ಸ್ ಬಂದಾಗ ಯಾವ್ದಾರ ಒಂದು ಮೇಮ್ಸ್ ಹಾಕ್ಬಿಡೋದು.
ಮೊದ್ಲೇ ನೀವೇ ನನ್ ವಾಯ್ಸ್ ನ ಆಡ್ಕೋತೀರ ಮಮ್ಮ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ವಾಪಸ್ ಬರ್ಬೇಕಾದ್ರೆ ಹಿಂಗೆ ವಿಡಿಯೋ ಮಾಡ್ಕೊ ಬರ್ತಾ ಇದ್ವು. ಯಾವ ಒಬ್ಬ ಹುಡ್ಗ ಇಬ್ರು ಹುಡುಗಿರು ಹೋಗ್ತಾ ಇದ್ರು, ಬತ್ ಮೇಲ್ಗಡೆ ಅವಾಗ ಹತ್ತುತ್ತಾ ಇದ್ರು.
ಹ್ಮ್ ಹ್ಮ್
ಅಣ್ಣ ಲೈವ್ ಹೋಗ್ತಾ ಇಲ್ಲ ತಾನೇ ಅಂತ ನಾವು ಭಯ ಬಿದ್ಬಿಟ್ಟು. ಅಲ್ಲೇ ಯಾಕ್ ಹೋಯ್ತೀಯಾ, ಈ ಕಡೆ ಇಷ್ಟ ಜಾಗ ಐತಲ್ಲ.
ಮಮ್ಮ, ನೀವ್ ಏನ್ ಮಮ್ಮ?
ಅಯ್ಯೋ,
Entrance Father Govinda Govinda.
ಯಾಕವಾ ಆಯ್ತಾ ಇಲ್ವಾ? ಓಡಿಸ್ಲಾ ಓಡಿಸ್ಲಾ?
ಮಮ್ಮ, ನಾನು ಓಡಿಸ್ತೀನಿ ಅಂತ.
ಮತ್ ನಡಿ, ಮುಂದೆಗಡೆ ಡ್ಯಾಮ್ ಅದೇ, ಅಲ್ಲಿಂದಾನೇ ನೀರ್ ಅವೆಲ್ಲ.
ನೀವು ವಿಡಿಯೋ ಮಾಡ್ಕೊಳ್ಳೋಕೆ ವ್ಯೂ ಎಲ್ಲ ಚೆನ್ನಾಗಿ ಕಾಣಿಸ್ತೆ ಅಂತ ನಿಧಾನಕ್ಕೆ ಹೋಗ್ತಾ ಇರೋದು.
ಡೌಗಳು ಡೌನ್ ಅಂತ ಅನ್ನೋ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೋಡ್, ನೀನೊಂದ್ ಸಾಂಗ್ ಸೆಲೆಕ್ಟ್ ಮಾಡು, ಅದು ಕೊರಿಯೋಗ್ರಾಫ್ ಮಾಡ್ಕೊಂಡು ಒಂದ್ ಸಾಂಗ್ ಮಾಡ್ಬಿಡೋಣ ಇದೇ ತರ ಯಾವಾಗಾರ ಹೊರಗಡೆ ಬಂದು.
ಹಾ. ನನ್ಗ?
ಹಾ, ಫಸ್ಟ್ ಪಾತ್ರೆ ಬೆಳಗೋದು.
ಹಾ, ಸರಿ ಸರಿ.
ಅದು ಬೇರೆ, ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.
ಅಲ್ಲ ಮಾಮ, ಬರಕ್ಕೆ ಇಷ್ಟೊತ್ತು ಆಗೈತಲ್ಲ, ನಂಗೆ ಅದೇ ಬೇಜಾರಾಯ್ತು.
ಹಲೋ, ನೀನ್ ಓಡ್ಸಿರೋದ್ರಿಂದ.
ಹಾ, ಯಾಕೆ? ಆ, ಎಲ್ಲ ಇಪ್ಪತ್ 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 ನಿಮಿಷ ಹತ್ತು ನಿಮಿಷ ಕೊಟ್ಟಿದ್ದೀರಾ, ಟೋಟಲ್ ಅರ್ಧ ಗಂಟೆ ಅಷ್ಟೇ ನನಗೆ ಕೊಟ್ಟಿರೋದು.
ಹಲೋ, ಒನ್ ಅವರ್ ನೀನೇ ಓಡ್ಸಿದ್ಯಾ?
ಹಾ, ಯಾಕೆ?
ಯಾಕೆ ಯಾಕೆ?
ಏಯ್, ಫುಟ್ಪಾತ್
ಏ, ಅದ್ ಫುಟ್ಬೋತ, ಇದೇನ್ ಬೆಂಗಳೂರ ಫುಟ್ಬೋತ್ ಅನ್ನಕ್ಕೆ?
ಇಳಿಸೋದು.
ಎಲ್
And rain some father Govinda Govinda.
ಹಿಂಗೆ ಹಿಂಗೆ, ಅಯ್ಯೋ.
ಯವ್ವ, ಕಾಲ್ ಹೊಡಿತು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.